SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಬೇಕಾದರೆ ತಳಮಟ್ಟದಿಂದ ಸಂಘಟನೆ ಮಾಡಿ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯನ್ನ ಶಾಸಕರನ್ನಾಗಿ ಮಾಡುವುದೇ ನಮ್ಮ ಗುರಿ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ವೈಹುಣಸೇನಹಳ್ಳಿ ಗ್ರಾಮದಲ್ಲಿ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಹಾಗೂ ಕಾರ್ಯಕರ್ತರಿಂದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಹಾಗೂ ಸಂಘಟನಾ ಪರ್ವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟನೆಯನ್ನ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಹಾಗೂ ಮಾಜಿ ಶಾಸಕ ಎಂ ರಾಜಣ್ಣ ಅವರು ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಅವರು, ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಮುಂದಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ತಮ್ಮ ಬೂತ್ ಮಟ್ಟದಲ್ಲಿ ಪಕ್ಷವನ್ನು ಸಂಘಟಿಸಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಲ್ಲಿ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕೆಂದು ತಿಳಿಸಿದರು. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಅಧಿಕಾರ ನೀಡಿದಾಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಯಾವ ರೀತಿಯಾಗಿ ಅಭಿವೃದ್ಧಿ ಆಯಿತು, ಅದೇ ವಿಧವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ದೇಶದ ಗೌರವಕ್ಕೆ ಮಹತ್ವ ನೀಡುವ ಭಾರತೀಯ ಜನತಾ ಪಾರ್ಟಿಗೆ ಅಧಿಕಾರವನ್ನ ನೀಡಿದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಪರ್ವವನ್ನು ಕಾಣಬಹುದಾಗಿದೆ ಎಂದು ತಿಳಿಸಿದರು.
ನಾನು ಒಂದು 2-3 ಸ್ಟೇಜಲ್ಲಿ ಕಾಂಗ್ರೆಸ್ನ ತೀಕ್ಷ್ಣವಾಗಿ ಮಾತಾಡಿದ್ದೀನಿ. ಕಾರಣ ಇದೆ, ಇವತ್ತು ಭಾರತದಲ್ಲಿ ಹೆಣ್ಮಕ್ಳಿಗೆ ಗಂಡಂದ್ರನ್ನ ಸುಟ್ಟಿರ್ತಕ್ಕಂಥದ್ದು ನೀವು ನೋಡಿದ್ರು. ಹೆಣ್ಮಕ್ಳನ್ನ ಕೂತ್ಕೊಂಡು ಕೂರಿಸ್ಬಿಟ್ಟು, ಮಕ್ಕಳನ್ನ ಕೂರಿಸ್ಬಿಟ್ಟು ಗಂಡಂದನ್ನ ತಲೆಗೆ ಡಿಶಿಮ್ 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 ಅಂತ ಹೊಡೆದ್ರು. ಯಾರು ಹೊಡೆದಿದ್ದು? ಪಾಕಿಸ್ತಾನದ ಉಗ್ರರು. ಹೆಣ್ಮಕ್ಳಿಗೆ ಹೇಳ್ತಾರೆ, ಜಾಕೆ ಬೋಲೋ ಮೋದಿಗೋ. ಇದೇನನ್ನ ನಿಮ್ಮ ಮನೆಯಲ್ಲಿರೋರು ಹೆಣ್ಮಕ್ಳಿಗೆ ಹೇಳಿದ್ರೆ ನೀವೇನ್ ಮಾಡ್ತಾ ಇದ್ರಿ ಹೇಳಿ? ಸಾಕಷ್ಟು ಕರ್ನಾಟಕದಲ್ಲಿ ಹೆಣ್ಮಕ್ಳನ್ನ ಕೂರಿಸ್ಬಿಟ್ಟು ಅವ್ರ ಗಂಡಂದ್ರನ್ನ ಸಾಯಿಸಿದ್ರು. ನನ್ನ ಹತ್ರ ಒಂದು ಲಿಸ್ಟ್ ಇದೆ, ಮಾಧ್ಯಮ ಮಿತ್ರ ಕೊಡ್ತೀನಿ. ಭಾರತದಲ್ಲಿ 2000ನೇ ಇಸ್ವಿಯಿಂದ ಇವತ್ತವರೆಗೂ 90 ಬಾರಿ ಉಗ್ರರು 8,000 ಜನ ಸಾಯಿಸಿದ್ದಾರೆ. ಏನ್ ಕಾರಣ? ಏನ್ ಪಾಪ ಮಾಡಿದ್ರು ಜನ? ಟ್ರೈನಲ್ಲಿ ಹೋದ್ರು, ಬಾಂಬ್ ಇಟ್ರು, ಏನ್ ಮಾಡಿದ್ರು? ಟೂರ್ ಹೋಗಿದ್ರು ಜಮ್ಮು ಅಲ್ಲಿ, ಅವ್ರೇನ್ ಪಾಪ ಮಾಡಿದ್ರು? ಭಾರತದಲ್ಲಿ ಹುಟ್ಟಿದ್ದೆ ತಪ್ಪ? ಇದನ್ನ ಖಂಡನೆ ಮಾಡ್ತಕ್ಕಂಥ ಕೆಲಸ ಮೋದಿಯವರು ಏನ್ ಮಾಡಿದ್ರು? ಆಪರೇಷನ್ ಸಿಂಧೂರ್ ಅಂತ ಹೆಸರಿಟ್ರು. ಯಾಕಿಟ್ರು? ಹೆಣ್ಮಕ್ಳನ್ನ ತಿಲ್ಕನ ಕಿತ್ಕೊಂಡಿರ್ತಕ್ಕಂಥವ್ರಿಗೆ ಪಾಠ ಕಲಿಸ್ಬೇಕು ಅಂತ ಸಿಂಧೂರ್ ಅಂತ, ಆಪರೇಷನ್ ಸಿಂಧೂರ್ ಅಂತ ಹೆಸರಿಟ್ಟಾದ್ಮೇಲೆ ಅವತ್ತಿನಿಂದ ಹಿಡಿದು ಏನು ಪಾಕ್ ಆಕ್ರಮಿತ ಭಾರತ ಕಾಶ್ಮೀರ ಇದೆ, ಅದ್ರ ಜೊತೆಗೆ ಎಲ್ಲೆಲ್ಲಿ ಉಗ್ರರು ಅಡ್ಕೊಂಡಿದ್ದಾರೆ, ಎಲ್ಲೆಲ್ಲಿ ಫ್ಯಾಕ್ಟ್ರಿ ಇದೆ ಪಾಕಿಸ್ತಾನದಲ್ಲಿ, ಆ ಫ್ಯಾಕ್ಟ್ರಿಗಳನ್ನೆಲ್ಲ ಪೂರ್ತಿ ಉಡಾಯಿಸಿದ ಕೆಲಸ ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿಗೆ ನಾವು ಕೀರ್ತಿ ಕೊಡ್ಬೇಕು. ಅವರಿಗೆ ಜೋರಾಗಿ ಚಪ್ಪಾಳೆ ಹೇಳ್ರಿ ನರೇಂದ್ರ ಮೋದಿ. ಅಂತ ಹೇಳಿದ್ರೆ ಅವ್ರೇನಾದ್ರೂ ಒಂದ್ಸರಿ ಮನ್ಸು ಮಾಡಿದ್ರೆ ಈ ಬೂತಲ್ಲಿರ್ತಕ್ಕಂಥ ಬಟನ್ ಕೂಡ ಕಿತ್ತೋಗಿರುತ್ತೆ, ಆ ಮಟ್ಟಕ್ಕೆ ಒತ್ತುತ್ತಾರೆ. ಅಷ್ಟೊಂದು ಒಗ್ಗಟ್ಟಿದೆ. ಆ ಒಗ್ಗಟ್ಟನ್ನ ನಿಮ್ಗೆ ತೋರಿಸಿ ಈ ಬಾರಿ ಬಿಜೆಪಿನ ಗೆಲ್ಸಿ. ನಿಮ್ಮಲ್ಲಿ ಇರ್ತಕ್ಕಂಥ ಒಂದೊಂದು ದಾರಿಯಲ್ಲಿ ಒಂದು ಅಂಡರ್ಗ್ರೌಂಡ್ ವಾಟರ್ ಸಿಸ್ಟಮ್ ಇಲ್ಲ. ಆ ಡ್ರೈನೇಜ್ಗಳೆಲ್ಲ ಬಿಟ್ಟಿದ್ದಾರೆ, ಏನು ಪೂರ್ತಿ ನೀರೆಲ್ಲ ಪೂರ್ತಿ ಕೊಚ್ಚೆ ನೀರು. ಆ ಕೊಚ್ಚೆ ನೀರಲ್ಲಿ ಇರ್ತಕ್ಕಂಥ ಬಂದು ಸೊಳ್ಳೆ ಕಚ್ಚೋದು ಅವ್ರನ್ನೇನೆ. ಅವಕಾಶ ಕೊಡಿ, ನಿಮ್ಮ ಬೂತ್ಗಳಲ್ಲಿ ಲೀಡ್ ತೋರಿಸಿ. ನಿಮ್ಮ ಇರ್ತಕ್ಕಂಥ ಎಲ್ಲ ಏರಿಯಾದಲ್ಲಿ 5 ವರ್ಷ ನೀವೇನನ್ನ ಅಧಿಕಾರ ನಮ್ಮ ಕೈ ಕೊಟ್ಟಿದ್ದಾದ್ರೆ ನಿಮ್ಮ ಏರಿಯಾದಲ್ಲಿ ಇರ್ತಕ್ಕಂಥದ್ದು ಯಾವ ರೋಡಲ್ಲಿ ಕೂಡ ಕುಡಿಯೋ ನೀರು ಇರ್ಬೋದು, ಚರಂಡಿ ಇರ್ಬೋದು, ಅವ್ರು ಇರ್ತಕ್ಕಂಥ ಆಸ್ಪತ್ರೆ ವ್ಯವಸ್ಥೆ ಇರ್ಬೋದು, ಎಲ್ಲ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. 5 ವರ್ಷ ನೀವು ಡೆವಲಪ್ಮೆಂಟ್ ಮಾಡಿ ಬಿಟ್ಬಿಡಿ ಇದನ್ನ. ಹಿಂದೂ ಅನ್ನೋದು ಮುಸ್ಲಿಂ ಅನ್ನೋದು ಬಿಟ್ಬಿಡಿ. ನೀವು ನಮ್ಮ ದೇಶದಲ್ಲಿ ಇರೋರೆ, ನಾವು ನಿಮ್ಮ ಜೊತೆ ಇರೋರು. ಮುಂದಿನ ದಿನಗಳಲ್ಲಿ ದೇಶ ಉಳ್ತಕ್ಕಂಥ ಕೆಲಸ ಮಾಡೋಣ. ಪಕ್ಷ ನಮ್ಮ ಬಿಜೆಪಿ ಪಕ್ಷ ಅಂದ್ರೆ ಹಿಂದೂ ಪಕ್ಷ ಅಂತ ಒಂದೇ ಅಲ್ಲ. ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ಪ್ರಯಾಸ್. ಮೋದಿಯವರು ಯಾವತ್ತಾದ್ರೂ ಹೇಳಿದಾರ? ಮೊನ್ನೆ ರಂಜಾನ್ಗೆ 36 ಲಕ್ಷ ಕಿಟ್ಸ್ ಕೊಟ್ಟರು ಅವ್ರು. ಯಾವತ್ತಾದ್ರೂ ಹೇಳಿದಾರ? ಯಾವತ್ತೂ ಅವರು ಜಾತಿ ಬಗ್ಗೆ ಮಾತಾಡಿಲ್ಲ, ಜಾತಿ ಮಾಡಿಲ್ಲ. ಸಾಕಷ್ಟು ಮಹಿಳೆಯರಿಗೆ ಮುಸ್ಲಿಮರು ಕೂಡ ಅವರು ಸಾಕಷ್ಟು ನೆರವಾಗಿದ್ದಾರೆ, ಅವ್ರ ಪರ ಇದ್ದಾರೆ, ಎಲ್ಲರೂ ಪರ ಇದ್ದಾರೆ. ನಾವು ಇವತ್ತು ಕೂಡ ಯಾವುದು ಜಾತಿ ಅಂದ್ರ ಇವತ್ತು ನಾವು ಉಳಿಬೇಕು ಅಂತ ಹೇಳಿದ್ರೆ ನಮ್ಮ ಪಕ್ಷನ ಗಟ್ಟಿಯಾಗಿ ಕಟ್ಟಬೇಕು. ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಏನಾಗಿದೆ, ಕೆಲವರಿಗೆ ಕಾಯಿಲೆ ಬರುತ್ತೆ, ಕಾಮಾಲೆ ಬಂದ್ರೆ ಕಾಣಿಸೋದೆಲ್ಲ ಹಳದಿನೇ.
ಪ್ರೀತಿ ಇರ್ತದೆ ಅವ್ರಿಗೆ, ಕಾಯಿಲೆ ದೇಶ ಉಳಿಬೇಕು ಅನ್ನೋದು ಇರ್ಬೇಕು. ಇವತ್ತು ಯಾರು ಮಾತಾಡ್ತಾರೆ, ನಾವು ಕಾಂಗ್ರೆಸ್ ಬಗ್ಗೆ ಯಾಕೆ ಮಾತಾಡ್ತೀನಿ ಅಂತ ಹೇಳಿದ್ರೆ, ಹೆಣ್ಮಕ್ಳನ್ನ ಸಿಂಧೂರ ಕಿತ್ಕೊಂಡು ಹೊಡೆದ್ರು, ಆ ಕೆಲಸ ಯಾಕೆ ಮಾಡಿದ್ರು, ಯಾರು ಮಾಡಿಸಿದ್ದು, ಬೆಂಬಲ ಕೊಟ್ಟವ್ರು ಯಾರು ಅವ್ರಿಗೆಲ್ಲ? ಇಷ್ಟು ದಿವಸ 94 ಬಾರಿ ಬಾಂಬುಗಳಾಕಿ 8,000 ಜನ ಸಾಯಿಸಿದ್ರು. ಅವತ್ತೇ ಅವರು ದೊಡ್ಡ ನಿರ್ಧಾರ ಮಾಡಿ ದಿಟ್ಟವಾಗಿ ಹೊಡೆದಿದ್ದಿದ್ರೆ ಇದು ಇವತ್ತು ನಡೀತಾ ಇರಲಿಲ್ಲ. ಇವತ್ತು ಮೋದಿಜಿಯವರು ಚಳಿ ಬಿಡಿಸಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಈ ತರ ಆಗ್ತಕ್ಕಂಥ ಅಧಿಕಾರ ಯಾವುದೇ ಘಟನೆ ಆಗ್ದಂಗೆ ಮೋದಿಜಿಯವರು ಗಟ್ಟಿಯಾಗಿ ನಿಂತಿದ್ದಾರೆ ನಮ್ಮೊಟ್ಟಿಗೆ ಎಲ್ಲರೂ. ಅದ್ರ ಜೊತೆಗೆ ಇವತ್ತು ಕರ್ನಾಟಕದಲ್ಲಿ ಕೂಡ ಏನು ಕಾಂಗ್ರೆಸ್ ಅಲ್ಲಿ ಸರ್ಕಾರ ಬರಬೇಕಾದ್ರೆ ಗ್ಯಾರಂಟಿಗಳು ಕೊಟ್ಟರು, ತಮ್ಗೆಲ್ಲ ಗೊತ್ತಿದೆ. 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಾದ್ಮೇಲೆ ಬಸ್ ಫ್ರೀ ಅಂದ್ರು, ಎಲ್ರಿಗೂ ಫ್ರೀ ಅಂದ್ರು. ಯಾವ ಬಸ್ಸು? ಡಕೋಟ ಫ್ರೀ ಬಂದ್ರು, ಡಕೋಟ ಇರಲಿಲ್ಲ ಅವತ್ತು. ಇವತ್ತು ಸುಮಾರು ಧರ್ಮಸ್ಥಳಕ್ಕೆ ಹೋಗ್ತಕ್ಕಂಥ ಹೆಣ್ಮಕ್ಳು ಇಳಿ ಬಸ್ ತಳ್ಳೋದು ನೋಡಿದ್ರೆ ತಾವೆಲ್ಲ, ಯಾಕಂದ್ರೆ ಅದು ದೂರ ಹೋಗಲ್ಲ ಬಸ್. ಆ ಬಸ್ಸಲ್ಲಿ ಮಾತ್ರನೇ ಫ್ರೀ, ಎಲ್ಲ ಬಸ್ ಫ್ರೀ ಕೊಟ್ಟಿಲ್ಲ ಅವರು. ಕರೆಂಟು 200 ಯೂನಿಟ್ ಅಂತ ಹೇಳಿದ್ರು, ಎಲ್ರಿಗೂ 200 ಯೂನಿಟ್ ಕೊಟ್ರ? ಮತ್ತೆ ಆ ಕಂಡೀಷನ್ಸ್ ಹಾಕಿದ್ರು ಅಪ್ಲೈ. ಯಾರು 50 ಯೂನಿಟ್ ಇತ್ತು, 50 ಯೂನಿಟ್ ಕೆಳಗಡೆ ಇರಬೇಕು, 55 ಯೂನಿಟ್ ಅಂತ ಹೇಳಿದ್ರೆ ಅದು ಕೊಡಲ್ಲ. 200 ಯೂನಿಟ್ ಅಂದ್ರೆ 200 ಯೂನಿಟ್ವರೆಗೂ ಕೊಡ್ಬೇಕಲ್ಲ, ಅದನ್ನೂ ಕೊಟ್ಟಿಲ್ಲ. 2,000 ರೂಪಾಯಿ ಅಂತ ತಿಂಗಳು ತಿಂಗಳಿಗೆ ಬರ್ತಾ ಇದೆಯಾ? ತಿಂಗಳು ತಿಂಗಳು ಸಂಬಳ ಬರೋ ಥರ ಹಾಕ್ಬೇಕಲ್ಲ, ಅದು ಬರ್ತಾ ಇಲ್ಲ. ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು, 5 ಕೆಜಿ ಇವತ್ತು ನಮ್ಮ ಪ್ರೈಮ್ ಮಿನಿಸ್ಟರ್ ಕೊಡ್ತಾ ಇರ್ತಕ್ಕಂಥದ್ದು 10 ಕೆಜಿ ಕೊಡ್ತಾ ಇದ್ರು ಕೋವಿಡ್ ಟೈಮಲ್ಲಿ, ಅದಾದ್ಮೇಲೆ ನಿಲ್ಸಿದ್ದಾರೆ. 5 ಕೆಜಿ ಕೊಡ್ತಾ ಇದ್ರು, ಅದ್ರ ಜೊತೆಗೆ ಇವ್ರು 10 ಕೆಜಿ ಅಂದ್ರೆ 15 ಕೆಜಿ ಕೊಡ್ಬೇಕು, ಅದು ಕೊಡ್ತಾ ಇದ್ರಾ? ಅದು ಕೊಡ್ತಾ ಇಲ್ಲ. ನಿನ್ನೆ ಒಂದು ಮಾತಾಡ್ತಾ ಇದ್ದೆ ಅಣ್ಣ ಹತ್ರ, ಇಲ್ಲಿ ಬಂದು ಮಂಜುನಾಥ್ ಗೌಡ ಹತ್ರ ಮಾತಾಡ್ತಾ ಇದ್ರು, ಅಕ್ಕಿ ತೋರ್ಸೋದು ನನ್ಗೆ, ಅವ್ರ ನಾಯಿ ಕೂಡ ತಿನ್ನಲ್ಲ ಅಕ್ಕಿನ. ಆತರ ಅದಕ್ಕೆ ಏನ್ ಮಾಡ್ತಾರೆ, ಮೊಟ್ಟೆ ಗಿಟ್ಟೆ ಬೇಯಿಸ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಹಾಕೋದು. ಈ ತರತಕ್ಕಂಥ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಯೂತ್ಸ್ಗೆ ಎಲ್ಲರಿಗೂ 2,000 3,000 ಕೊಡ್ತೀವಿ ಅಂತ ಅದು ಬರ್ತಾ ಇಲ್ಲ. ತಮ್ಗೆಲ್ಲ ಗೊತ್ತಿರಲಿ, ಈಗ ರಸಗೊಬ್ಬರದ್ದು ನಮ್ಗೆ ರೈತರಿಗೆ ಎಲ್ಲಾ ಕಡೆ ಇವತ್ತು ಎಷ್ಟು ತೊಂದರೆ ಆಗಿದೆ ಅಂತ.
ಕಾರ್ಯಕ್ರಮದಲ್ಲಿ ವಿವಿಧ ಪಕ್ಷದ ಕಾರ್ಯಕರ್ತರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಚಂದ್ರ ಗೌಡರ ಕೈ ಮತ್ತಷ್ಟು ಬಲಪಡಿಸಿದ್ರು. ವೇದಿಕೆಯಲ್ಲಿ ಕಸಬಾ ಹೋಬಳಿಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರುಗಳು ರಾಮಚಂದ್ರ ಗೌಡರಿಗೆ ಬೃಹದಾಕಾರದ ಹೂವಿನ ಹಾರಗಳನ್ನು ಹಾಕಿ ಸನ್ಮಾನಿಸಿ ಗೌರವಿಸಿದ್ರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ಮಾಜಿ ಅಧ್ಯಕ್ಷ ಕಂಬದಹಳ್ಳಿ ಸುರೇಂದ್ರಗೌಡ, ನಗರ ಘಟಕ ಅಧ್ಯಕ್ಷ ನರೇಶ್ ತಾತಹಳ್ಳಿ ಕನಕಪ್ರಸಾದ್, ಕೊತ್ತನೂರು ರವಿಚಂದ್ರ, ಮಹಿಳಾ ಮೋರ್ಚಾ ತಾಲೂಕು ಅಧ್ಯಕ್ಷೆ ಚಾತುರ್ಯ, ಪ್ರಧಾನ ಕಾರ್ಯದರ್ಶಿ ನಂದಿನಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ದೇವರಾಜ್, ಎಚ್ವಿ ಗ್ರಾಮ ಪಂಚಾಯಿತಿ ಸದಸ್ಯ ಪಿಂಡಿಪಾಪನಹಳ್ಳಿ ನರೇಂದ್ರ, ಮಂಜುನಾಥ್ ರೆಡ್ಡಿ, ಬೈರೇಗೌಡ, ಅಂಗಡಿ ಚಂದ್ರು, ಚಿಕ್ಕದಾಸೇನಹಳ್ಳಿ ಮಂಜುನಾಥ್, ದೊಡ್ಡದಾಸೇನಹಳ್ಳಿ ವೆಂಕಟರೆಡ್ಡಿ, ವಾರಹುಣಸೇನಹಳ್ಳಿ ಅಜಿತ್ ಕುಮಾರ್, ಮುಖಂಡರಾದ ರಜನಿಕಾಂತ್ ಬಾಬು, ತಲ್ದುಮ್ಮನಹಳ್ಳಿ ಮಧು, ಪುರುಷೋತ್ತಮ್, ಅಭಿನಂದನ್ ರೆಡ್ಡಿ, ಮೌನೇಶ್, ಶಿವರಾಜ್ ಹಾಗೂ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ವಿಶ್ವಾಸಕ್ಕೆ ತಗೊಬೇಕು, ಎಲ್ಲಾ ಮುಖಂಡರನ್ನ ಜೊತೆ ಇಟ್ಕೋಬೇಕು. ಮುಂಬರುವ ಚುನಾವಣೆ ZP ಇರ್ಬೋದು, TP ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಪ್ರತಿಯೊಂದು ಗ್ರಾಮದಲ್ಲೂ ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿ ಒಬ್ಬ ಸದಸ್ಯನಿರಬೇಕು. ಪ್ರತಿ TPಯಲ್ಲೂ ಸಹ ನಮ್ಮ ಒಬ್ಬ ಕ್ಯಾಂಡಿಡೇಟ್ ಇರಬೇಕು ಅನ್ನೋದನ್ನ ಈಗಾಗಲೇ ಅವರು ನಮ್ಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಜಿಲ್ಲೆಯಲ್ಲಿ ಅವರೊಂದು ಸಭೆಯನ್ನು ಮಾಡಿ ಪ್ರತಿಯೊಂದು ವಿಧಾನಸಭೆಗೂ ಸಹ, ವಿಧಾನಸಭಾ ಪಕ್ಷ ಇದರಲ್ಲೂ ಸಹ ಅವರು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಕೇವಲ ನೀವು 2 ತಿಂಗಳಿಗೋ 3 ತಿಂಗಳಿಗೋ ಒಂದು ಮೀಟಿಂಗ್ ಮಾಡ್ಬಿಟ್ರೆ ಸಾಕಾಗೋದಿಲ್ಲ, ಪ್ರತಿ ಬೂತ್ ಮಟ್ಟದಲ್ಲೂ ಸಹ ನೀವು ಪಕ್ಷವನ್ನು ಕಟ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಈಗಾಗಲೇ ಸಿಕಲ್ ರಾಮಚಂದ್ರಗೌಡ ಜಿಲ್ಲಾಧ್ಯಕ್ಷರು ಈಗಾಗಲೇ ಬೇರೆ ವಿಧಾನಸಭಾ ಕ್ಷೇತ್ರಕ್ಕೂ ಸಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾವು ಮೊದಲು ಮಾಡ್ಬೇಕಲ್ವಾ? ಆ ನಿಟ್ಟಿನಲ್ಲಿ ಮೊದಲು ನಮ್ಮ ಕ್ಷೇತ್ರದಲ್ಲೇ ಇದನ್ನ ಚಾಲನೆ ಕೊಟ್ಟಿದ್ದಾರೆ. ಅತ್ಯಂತ ಯಶಸ್ವಿಯಾಗಿ ಪ್ರತಿಯೊಂದು ಬೂತ್ ಮಟ್ಟದಲ್ಲೂ ಸಹ, ಪಂಚಾಯಿತಿ ಮಟ್ಟದಲ್ಲೂ ಸಹ, ಹೋಬಳಿ ಮಟ್ಟದಲ್ಲೂ ಸಹ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡೋದ್ರ ನಿಟ್ಟಿನಲ್ಲಿ ಇವತ್ತಿನ ದಿವಸ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮಗಳನ್ನ ನೆರವೇರಿಸ್ಕೊಡ್ತಾ ಇದ್ರೆ ನಾವು ಸದಾ ಎಲ್ರಿಗೂ ಚಿರಋಣಿಯಾಗಿರ್ತೀವಿ ಈ ಕಾರ್ಯಕ್ರಮಗಳನ್ನ ಇಷ್ಟೊಂದು ಯಶಸ್ವಿಯಾಗಿ ಮಾಡಿಕೊಡ್ಲಿಕ್ಕೆ. ಯಾಕಂದ್ರೆ
ಆಪರೇಷನ್ ಸಿಂಧೂರ್ ಆದಾಗ 193 ದೇಶಗಳು ಭಾರತವನ್ನ ಬೆಂಬಲಿಸ, ಆದರೆ ಕಾಂಗ್ರೆಸ್ನವ್ರು ಬೆಂಬಲಿಸಲಿಲ್ಲ, ಟರ್ಕಿ ಒಂದು ಬೆಂಬಲಿಸಲಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವಿದ್ದಾರೆ. ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಮಾತಾಡ್ತಾ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಬಿಜೆಪಿಯವರು ದೇಶದ್ರೋಹಿಗಳು ಅಂತ ಹೇಳಿದ್ರು. ಯಾರು ದೇಶದ್ರೋಹಿಗಳು? 1952ರಲ್ಲಿ ಒಂದು ಹಗರಣ ನಡೀತು, ಜೀಪ್ ಹಗರಣ ಮಿಲಿಟರಿಗೆ. ಅದನ್ನು ಮಾಡಿದವರು ಯಾರು? ಕಾಂಗ್ರೆಸ್ನವರು. 1955ರಲ್ಲಿ ಆರ್ಟಿಕಲ್ ಅನ್ನ ಹಿಂದೂ ಮ್ಯಾರೇಜ್ ಆಕ್ಟ್ ಅಂತಂದು ಹಿಂದೂಗಳನ್ನ ತುಳಿಯತಕ್ಕಂಥ ಕೆಲಸ ಮಾಡಿದ್ದು ಯಾರು? ಕಾಂಗ್ರೆಸ್ನವರು. 1962ರಲ್ಲಿ ನಮ್ಮ ಮಿಲಿಟರಿಗೆ ಸರಿಯಾಗಿ ಸಹಕಾರ ಕೊಡ್ದಿರ ಸುಮಾರು ಲಕ್ಷ ಚದರ ಜಮೀನನ್ನ ಚೈನಾಕ್ಕೆ ಕೊಟ್ಬಿಟ್ಟಿದ್ಯಾರು? ಕಾಂಗ್ರೆಸ್ನವರು. 1966-67ರಲ್ಲಿ ಗೋಹತ್ಯೆ ಮಾಡಬೇಡಿ ಅಂತ ಸಾಧುಗಳು ಪಾರ್ಲಿಮೆಂಟನ್ನ ಮುತ್ತಿಗೆ ಹಾಕ್ದಕ್ಕೆ ಹೋದಾಗ ಸುಮಾರು ಜನ ಸಾಧುಗಳ ಮೇಲೆ ಗುಂಡು ಹಾರಿಸಿ ಅವರನ್ನು ಕೊಂದಿದ್ಯಾರು? ಕಾಂಗ್ರೆಸ್. 1971ರಲ್ಲಿ ಬಾಂಗ್ಲಾ ವಿಮೋಚನಾ ಇದರಲ್ಲಿ ನಮ್ಮ ಮಾಜಿ ಪ್ರಧಾನಿ ದಿವಂಗತರ ಇಂದಿರಾ ಗಾಂಧಿಯವರು ಆಗ 97,000 ಜನ ಪಾಕಿಸ್ತಾನದ ಸೈನ್ಯರನ್ನ ಬಿಡುಗಡೆ ಮಾಡಿದ್ರು. ಆದರೆ ನಮ್ಮ ಸೈನ್ಯ 54 ಜನ.
ಜನ ಮೇಲಪಟ್ಟೆ ಮಹಿಳೆಯರನ್ನ ಸೇರಿಸ್ಬೇಕು ಅಂತ ಹಾಗ್ತಾನೆ ಶಿಡ್ಲಘಟ್ಟಕ್ಕೆ ಬಂದಿರ್ತಾರೆ. ರಾಮಚಂದ್ರ ಗೌಡ್ರು ಒಪ್ಕೊಂಡ್ರು. ಒಂದೇ ದಿನ ಟೈಮ್ ಇದೆ, ಬೆಳಗಿಂದ ಕೂತ್ ಮಾಡಿದ್ರು 500 ಜನನ್ ಸೇರಿಸ್ಬೇಕು ಕಾರ್ಯಕ್ರಮ. 1 ಗಂಟೆ ರಾತ್ರಿವರೆಗೂ ಹೆಣ್ಮಕ್ಳು ಇರ್ತೀವಿ ಅವತ್ತು. ಯಾಕೆಂದ್ರೆ ಕೆಲಸ ಮುಗಿತಾನೆ ಇಲ್ಲ. ರಾಮಚಂದ್ರ ಗೌಡ್ರು ಅವತ್ತು ಬೇರೆ ಕೆಲಸ ಇದ್ರು, ಅಣ್ಣ ತಮ್ಮ ಇಬ್ರು ಅವತ್ತು ಅಲ್ಲೇ ನಿಂತ್ಕೋತಾರೆ, ಹೆಣ್ಮಕ್ಳು ಇದೀವಿ ಅಂತ ನಿಂತು ನಾವು ಕೆಲಸ ಎಲ್ಲ ಮುಗಿಸಿ ನಾಳಿನ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂದ್ರೆ ನಮ್ಮನ್ನ ಮನೆ ಬಿಡೋವರೆಗೂ ವ್ಯವಸ್ಥೆ ಮಾಡ್ತಾರೆ. ನಮಗ್ ಬೇಕಾಗಿರೋ ಮತ್ತೆ ಯಾವುದೇ ಕಾರ್ಯಕ್ರಮ ಇರಲಿ ಹೆಣ್ಮಕ್ಳು ಹೋಗಿ ಬರಕ್ಕೆ ಏನ್ ವ್ಯವಸ್ಥೆ ಇದೆ ಅನ್ನೋದು ಅಣ್ಣ ತಮ್ಮಂದಿರು ಇಬ್ರು ಈ ಪಕ್ಷದಲ್ಲಿ ನನ್ ನಿಜವಾಗ್ಲೂ ಖುಷಿ ಆಗುತ್ತೆ. ಕೇಳೋದೊಂದೇ, ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದು ರಾಜಕೀಯವಾಗಿ ಬೆಳಿಬೇಕು ಅಂದ್ರೆ ಖಂಡಿತ ನಮ್ ಜೊತೆ ಕಳಿಸಿ. ಯಾಕಂದ್ರೆ ಅಂತಹ ರಕ್ಷಣೆ ಇಲ್ಲಿದೆ. ನಮ್ಮನ್ನ ಒಂದು ಅವರ ಮನೆಯ ತಂಗಿ ತರ ನೋಡ್ತಾರೆ, ಅಷ್ಟು ಪ್ರೊಟೆಕ್ಷನ್ ಕೂಡ ಕೊಡ್ತಾರೆ. ನಾವು ಮತ್ತೆ ಮನೆಗೆ ಹೋಗಿ ತಲುಪೋವರೆಗೂ ಅವರಿಬ್ರು ಭದ್ರತೆಯನ್ನು ಕಾಯ್ದುಕೊಡ್ತಾರೆ. ನಿಮ್ಮ ಹೆಣ್ಮಕ್ಳು ರಾಜಕೀಯದಲ್ಲಿ ಬೆಳಿಬಹುದು, ಒಂದು ಸುರಕ್ಷತೆ ಆಗಿರ್ಬೋದು ಅಂದ್ರೆ ನಂಬಿ ಕಳಿಸಿ, ನಾವೆಲ್ಲ ಇದೀವಿ. ಈಗ ತಾನೇ ಸುಜಾತಮ್ಮ ಅವರು ಮಾತಾಡಿದ್ರು, ನಾನು ಬಂದಾಗ ಅವ್ರು ಹಿಯರ್ ಅವರು ಕೂಡ ನನಗೆ ಮಾರ್ಗದರ್ಶನ ಕೊಡ್ತಾ ಇದ್ರು. ಒಂದು.